ಸ್ವಲ್ಪ ಮುಂದೆ ಬನ್ನಿ ಮೇಡಮ್. ಸರ್ ಒಳಗಡೆ ಹೋಗಿ. ರೆಡಿ ಅಷ್ಟೇ ಅಪ್ಪ. ಇನ್ನು DOP music ಹಾಕೊಂಡ್ರೆ ಆಯ್ತು. ಮ್ಯೂಸಿಕ್ ಯಾರು?
ನೀಲ್ ಸರ್, ನೀಲ್.
ನೀಲ್ ಅನ್ಕೊಂಡೆ ಅಲ್ಲಿಂದ. ರೆಡಿ. ಒಳ್ಳೆ ಒಳ್ಳೆ ಕೊಟ್ಟಿದ್ದೆ ಬಿಡು ಪಾಪ, ಅವನಿಗೆ ಕೆಲಸ ಇರಲಿಲ್ಲ.
ನೀಲ್ ಸರ್.
ಅಶು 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 ಇದ್ದವ್ರು ಕೊಡಬೇಕು. ರೆಡಿ, ಮೇಲೆ ಮೇಲೆ ಹತ್ತು. ಹಾಂ ಹಾಂ ರೆಡಿ. ಇನ್ನೂ ಹೈಟ್ ನೀವು ಮೊದಲೇ ಹೈಟು ನಮ್ಮ ಹೀರೋ. ಹಾಂ ರೆಡಿ, ಬನ್ನಿ ಮೇಡಮ್. ಮೇಡಮ್
ನಿರ್ಮಾಪಕರ ಕನಸುಗಳ ಆರಂಭವನ್ನು ಸೂಚಿಸುತ್ತದೆ.
ಇಲ್ಲ, ಒಂದು ಇದೊಂದು ಆಗ್ಬಿಡಿ. ನೋಡಿದ್ರೆ ಇಲ್ಲಿ
बोलो समर्थ सद्गुरु साई महाराज के, बोलो बोधि प्रिया शिरडीवासा सद्गुरु साई महाराज के।
ಬರ್ಲಿ ದಿನಕರ್, ಮುಂದೆ ಬನ್ನಿ.
ಒಂದು ಕೇವಲ ಒಂದು ಜಾತಕ, ಒಂದು ಕನಸಿನ, ಒಂದು ಕಥೆಯ ಒಂದು ಯಶಸ್ವಿ ಪ್ರಯಾಣದ ಶುಭ ಸಂಕೇತ. ಈ ಒಂದು ಶುಭ ಸಂದರ್ಭದಲ್ಲಿ ನಾವಿರುವಂಥದ್ದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ Dinakar Thoogudeepa sir ಅವರು ಪ್ಲಾನ್ ಮುಖಾಂತರ ಈ ಒಂದು ಅದ್ಭುತ ಕ್ಷಣಕ್ಕೆ ಸಾಕ್ಷಿಯಾಗಲಿದ್ದಾರೆ.
ಹಾಂ
ರೆಡಿ ರೆಡಿನಾ? Ready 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 sir, ready ready.
Madam ಸ್ವಲ್ಪ ಹಿಂದೆ. ಹೀರೋಯಿನ್.
ಗಾರ್ಡನ್ ಫಿಲಂ ಮುಹೂರ್ತದ shot, all the best.
Om Sai ನಮೋ ನಮಃ, ಶ್ರೀ ಸಾಯಿ ನಮೋ ನಮಃ, ಜಯ ಜಯ ಸಾಯಿ ನಮೋ ನಮಃ, ಸದ್ಗುರು ಸಾಯಿ ನಮೋ ನಮಃ. ಎಲ್ಲರಿಗೂ ಒಳ್ಳೇದಾಗಲಿ. ಆ ಬಾಬನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ.
All the best garden.
Jai Jai Sairam.
Jai Sairam.
Clap ಮಾಡಿ ಕರೆಸಿದಂತಹ ಎಲ್ಲ ಗಣ್ಯರಿಗೆ.
ಮುಗೀತಲ್ಲ?
ಗಣ್ಯರಿಗೆ ಸದ್ಗುರು ಮಂಜುನಾಥ್ ಸರ್ ಅವರಿಗೂ, ಮುಳುಬಾಗಿಲು ಕ್ಷೇತ್ರ, ಧನ್ಯವಾದಗಳು ಸರ್.
ಆಯ್ತು ಮುಹೂರ್ತ.
ಓಕೆ.